ಯಾರಿಗೆ ತಾನೇ ಹೆಚ್ಚು ವರ್ಷಗಳ ಕಾಲ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬೇಕು ಅನ್ನೋ ಬಯಕೆ ಇರಲ್ಲ. ಆದರೆ ದೀರ್ಘಾಯುಷಿಯಾಗಿ ಜೀವಿಸಲು ನಮ್ಮ ಜೀವನ ಶೈಲಿಯು ಅದಕ್ಕೆ ಸೂಕ್ತವಾದ ರೀತಿ ಇರಬೇಕಲ್ವೇ? ಹೀಗಾಗಿ ಶತಾಯುಷಿಗಳ ಆಯುಷಿನ ಗುಟ್ಟೇನು, ಆರೋಗ್ಯಕರ ದೀರ್ಘಾಯುಷ್ಯದ ರಹಸ್ಯವೇನು ತೋರಿಸ್ತೀವಿ ಈ ಸ್ಟೋರಿ ನೋಡಿ.
ನೀವು 100 ವರ್ಷಗಳ ಕಾಲ ಬದುಕಬೇಕಾ? ಶತಾಯುಷಿಗಳ ಆಯಸ್ಸಿನ ಗುಟ್ಟೇನು ಗೊತ್ತೇ? ಆರೋಗ್ಯಕರ ದೀರ್ಘಾಯುಷ್ಯದ ರಹಸ್ಯವಿದು. ಇಂದಿನ ಬದಲಾದ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯಿಂದಾಗಿ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಿವೆ. ಸಣ್ಣ ವಯಸ್ಸಿನಲ್ಲಿಯೇ ಹೃದಯಾಘಾತ ಸೇರಿದಂತೆ ನಾನಾ ರೀತಿಯ ಕಾಯಿಲೆಗಳು ವಕ್ಕರಿಸಿಕೊಂಡು ಬಿಡ್ತಿವೆ. ಇದೆಲ್ಲದರ ನಡುವೆ ಶತಾಯುಷಿಗಳ ಸಂಖ್ಯೆಯ ಏರಿಕೆಯೂ ಆಗ್ತಿದೆ. ಹೌದು, 2000 ಇಸವಿಯಿಂದ ಪ್ರಕಟವಾದ 34 ವೀಕ್ಷಣಾ ಅಧ್ಯಯನಗಳ ಮೂಲಕ ತಜ್ಞರು ಹೇಳುವಂತೆ ವಿಶ್ವದಾದ್ಯಂತ ಶತಾಯುಷಿಗಳು ಮತ್ತು ಶತಾಯುಷಿಗಳಿಗೆ ಹತ್ತಿರ ಇರುವವರಲ್ಲಿ ಅವರು ಸೇವಿಸುವ ಆಹಾರ, ಔಷಧಿಗಳ ಕಡಿಮೆ ಬಳಕೆಯೇ ಆಯುಷ್ಯವು ಹೆಚ್ಚಾಗಲು ಕಾರಣ ಎನ್ನಲಾಗಿದೆ. ಹಾಗಾದ್ರೆ ನೀವು ಕೂಡ ದೀರ್ಘಾಯುಷ್ಯ ಹೆಚ್ಚಿಸುವ ಕೆಲವು ಅಭ್ಯಾಸಗಳನ್ನ ಪಾಲಿಸೋದು ಉತ್ತಮ. ಅಂತಹ ದೀರ್ಘಾಯುಷ್ಯದ ಆರೋಗ್ಯಕರ ಅಭ್ಯಾಸಗಳ ಬಗ್ಗೆ ನೋಡೋದಾದ್ರೆ, ಮೊದಲಿಗೆ ಅತ್ಯಂತ ಪ್ರಮುಖವಾಗಿ ಸಮತೋಲಿತ ಆಹಾರ. ಶತಾಯುಷಿಗಳು ಸೇವಿಸುವ ಆಹಾರದಲ್ಲಿ ಅಧಿಕ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್, 57% ರಿಂದ 67ರಷ್ಟು ಪ್ರೋಟೀನ್ ಮತ್ತು ಕೊಬ್ಬಿನಿಂದ ಕೂಡಿದ ಆಹಾರ, ಹಣ್ಣುಗಳು, ತರಕಾರಿಗಳು, ಮೀನು ಮತ್ತು ದ್ವಿದಳ ಧಾನ್ಯಗಳು ಒಳಗೊಂಡಿರ್ತವೆ. ಅಲ್ಲದೆ ಹಿತಮಿತವಾದ ಕಡಿಮೆ ಉಪ್ಪಿನ ಸೇವನೆಯಿಂದ ಬೇಡದ ಕಾಯಿಲೆಗಳಿಂದ ಆರೋಗ್ಯವನ್ನು ಕಾಪಾಡಲು ಸಾಧ್ಯ. ಇನ್ನು ಕಡಿಮೆ ಔಷಧದ ಬಳಕೆ. 100 ವರ್ಷ ಬದುಕಿರುವ ಜನರು ದೀರ್ಘಕಾಲದ ಕಾಯಿಲೆಯಿಂದ ತುತ್ತಾಗುತ್ತಿರುವುದು ಕಡಿಮೆ ಎನ್ನಲಾಗಿದೆ. ಶತಾಯುಷಿಗಳಲ್ಲದವರಿಗೆ ಹೋಲಿಸಿದ್ರೆ 100 ವರ್ಷ ಸಮೀಪವಿರುವ ಜನರು ಕಡಿಮೆ ಔಷಧಿಗಳನ್ನು ತೆಗೆದುಕೊಳ್ತಾರೆ. ಈ ಕಡಿಮೆ ಔಷಧಿಯ ಬಳಕೆ ಉತ್ತಮ ಆರೋಗ್ಯವನ್ನು ಹೊಂದಲು ಸಾಧ್ಯ ಅಂತಾರೆ ತಜ್ಞರು. ಇನ್ನು ಉತ್ತಮ ನಿದ್ರೆ. ಉತ್ತಮ ಆರೋಗ್ಯ ಹಾಗೂ 100 ವರ್ಷಗಳ ಕಾಲ ಬದುಕಲು ನಿದ್ದೆಯು ಪ್ರಮುಖ ಕಾರಣ. ಶತಾಯುಷಿಗಳು 68%ರಷ್ಟು ತಮ್ಮ ನಿದ್ರೆಯಿಂದ ತೃಪ್ತರಾಗಿದ್ದಾರೆ. ಹೀಗಾಗಿ ದಿನಕ್ಕೆ 7ರಿಂದ 8 ಗಂಟೆಗಳ ಕಾಲ ಉತ್ತಮ ನಿದ್ರೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ಗ್ರಾಮೀಣ ಜೀವನ ಶೈಲಿ. ಎಲ್ಲ ಶತಾಯುಷಿಗಳ ಪೈಕಿ 75%ರಷ್ಟಕ್ಕಿಂತಲೂ ಹೆಚ್ಚು ಜನರು ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ಈ ಭಾಗದ ಜನರು ಕಡಿಮೆ ಒತ್ತಡದೊಂದಿಗೆ ಮತ್ತು ದೀರ್ಘಕಾಲದ ಕಾಯಿಲೆಗಳಿಗೆ ಒಳಗಾಗುವುದು ಕಡಿಮೆ ಎನ್ನಲಾಗಿದೆ. ಹೀಗಾಗಿ ತಜ್ಞರು ತಿಳಿಸುವಂತೆ ಈ 4 ಅಭ್ಯಾಸಗಳಿಂದ ಆಯುಷ್ಯವನ್ನ ವೃದ್ಧಿಸಿಕೊಳ್ಳಬಹುದಾಗಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.